ನಗರದಲ್ಲಿ ಪೂರ್ವ ಮುಂಗಾರಿನ ಆರ್ಭಟ ತಗ್ಗಿದ್ರು ಕೂಡ ಸಮಸ್ಯೆ ಮಾತ್ರ ತಗ್ಗಿಲ್ಲ. ಯಾಕಂದ್ರೆ ಈ ಒಂದು ಪೂರ್ವ ಮುಂಗಾರಿನ ಅಬ್ಬರದ ನಡುವೆ ಹಲವು ಕಾರ್ ಮಾಲೀಕರು ಕೂಡ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕಳೆದ ವರ್ಷ ಕೇಂದ್ರೀಯ ವಿಹಾರ್ ಅಪಾರ್ಟ್ಮೆಂಟ್ಗೆ ಜಲ ದಿಗ್ಬಂಧನಕ್ಕೆ ತುತ್ತಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಸರಿಸುಮಾರು 288 ಕಾರು ಮುಳುಗಡೆಯಾಗಿ ಕಾರ್ ಮಾಲೀಕರು ಅದನ್ನು ಆಫ್ ರೇಟ್ಗೆ ಮಾರುವಂತಹ ಸನ್ನಿವೇಶ ಸೃಷ್ಟಿಯಾಗಿತ್ತು. ಈ ವರ್ಷ ಕೂಡ ಕೋರಮಂಗಲ BTM layout ಸೇರಿದಂತೆ ಸಾಯಿ ಲೇಔಟ್, HSR ಲೇಔಟ್ನಲ್ಲಿ ಕೂಡ ಈ ರೀತಿಯ ಕಾರ್ ಮುಳುಗಡೆ ಆಗಿದ್ದು ಕಾರ್ ಮಾಲೀಕರು ಕೂಡ ತಮ್ಮ ಕಾರನ್ನು ಇದೀಗ ಆಫ್ ರೇಟ್ ಮಾರಿಗೆ ಮುಂದಾಗಿದ್ದಾರೆ. ಹಾಗಾದರೆ ಕಾರ್ ಮಾಲೀಕರಿಗೆ ಏನೇನು ಸಮಸ್ಯೆ ಆಯಿತು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ ಮಾಲೀಕರನ್ನೇ ಮಾತನಾಡಿಸ್ಕೊಂಡು ಹೋಗ್ತೀನಿ. ಸರ್, ನೀವು ಖರೀದಿ ಮಾಡಿದ 2 ತಿಂಗಳಿಗೆ ನಿಮ್ಮ ಕಾರು ಜಲ ದಿಗ್ಬಂಧನಕ್ಕೆ ತುತ್ತಾಗಿ ಆಫ್ ರೇಟ್ಗೆ ಮಾರಾಟ ಮಾಡಿದ್ರಿ. ಆ ಖರೀದಿ ಮಾಡುವಾಗ ಅದರ ರೇಟ್ ಎಷ್ಟಿತ್ತು, ಎಷ್ಟು ರೇಟಿಗೆ ಮಾರಾಟ ಮಾಡಿದ್ರಿ ಸರ್ ನಿಮ್ಮ ಕಾರು ಯಾವುದು?
ಸರ್, ನಮ್ಮದು ಬಲೆನೋ ಕಾರು. ನಾವು ಟೋಟಲ್ ಆನ್ ರೋಡ್ ಎಲ್ಲ ರೋಡ್ ಆಚೆ ಬರೋಷ್ಟೊತ್ತಿಗೆ 12 ಲಕ್ಷ ಬಿತ್ತು ಸರ್. ನನಗೆ 2 ತಿಂಗಳು ಕಾರು EMI ಕಟ್ಟಿ, ಡೌನ್ ಪೇಮೆಂಟ್ ಕಟ್ಟಿ, ಲಾಸ್ಟಿಗೆ ನನಗೆ ಸಿಕ್ಕಿದ್ದು 6,80,000 ಸಿಕ್ತು ಸರ್.
ಅಂದರೆ ಕಾರ್ ಖರೀದಿ ಮಾಡಿದ ಕೇವಲ 2 ತಿಂಗಳಿಗೆ ನಿಮಗೆ 6 ಲಕ್ಷ ಲಾಸ್ ಆಯಿತು.
6 ಲಕ್ಷ ಲಾಸ್ ಆಯ್ತು ಸರ್. 6 ಲಕ್ಷ ಲಾಸ್ ಆಯಿತು. 6 ಲಕ್ಷ ಲಾಸ್ ಅಲ್ಲದೆ ನಮ್ಗೆ ವೆಯ್ಟ್ ಮಾಡಿಸಿ ಮಾಡಿಸಿ ನಾವು ಕಟ್ಟಿರೋ ದುಡ್ಡೆಲ್ಲ ಮೈನಸ್ ಮಾಡ್ಕೊಂಡು EMI ಎಲ್ಲ ಹೋಯ್ತು, ಮತ್ತು ಡೌನ್ ಪೇಮೆಂಟ್ ಮಾಡಿದ್ದನ್ನೆಲ್ಲ ಹೋಯ್ತು. ಲಾಸ್ಟ್ಗೆ ನಮ್ಗೆ ಸಿಕ್ಕಿದ್ದು 6,80,000 ರೂಪಾಯಿ ಕೊಟ್ಟರು.
ಸರ್, ನಿಮ್ಮ ಕಾರು ಎಷ್ಟು ಖರೀದಿ ಮಾಡಿದ್ರಿ, ಎಷ್ಟು ಲಾಸ್ ಆಯ್ತು ಸರ್ ನಿಮಗೆ ಮಳೆಯಿಂದ?
ಸರ್, ನಂದು ಕಾರು ಸುಮಾರು ಒಂದು 6 ಲಕ್ಷ, 6.5 ಲಕ್ಷ. ಸೊ ಅದನ್ನು ನಾನು ಕೇಳಿದ್ವಿ, ಇನ್ಶೂರೆನ್ಸ್ ಕೇಳಿದ್ವಿ. ಅವರು ಇನ್ಶೂರೆನ್ಸ್ ಕೊಡೋಕ್ಕೆ ಬರಲ್ಲ, ಇದು ನ್ಯಾಷನಲ್ ಕಲಾಮಿಟಿಯಲ್ಲಿ ಬರಲ್ಲ, ಇದು ನ್ಯಾಚುರಲ್ ಬರುತ್ತೆ, ನೀರಲ್ಲಿ ಮುಳುಗಿರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ ಅಂದರು. ಇನ್ಶೂರೆನ್ಸ್ ಕೂಡ ಕ್ಲೈಮ್ ಮಾಡೋಕ್ಕಾಗಲಿಲ್ಲ. ಸೊ ನಾ ಕಾರ್ ತೊಗೊಂಡು ಸುಮಾರು ಒಂದು ವರ್ಷ ಆಗಿರ್ಬೋದು. ಸರಿ, ಕೊನೆ ಇವ್ರನ್ನೇ ತಮ್ಮ ನಮ್ಮ ಫ್ರೆಂಡು ಉದಯವ್ರನ್ನೇ ಕರ್ಕೊಂಡು ಪಾಪ ಯಾರನ್ನ ಕರೆಸಿ ಅವರು ರಿಪೇರಿ ಎಲ್ಲ ಮಾಡಿಸಿದ್ದೆ. ಸುಮಾರು ಈಗ ತೊಗೊಂಡು ಸುಮಾರು ಹೆಚ್ಚು ಕಮ್ಮಿ 2 ಲಕ್ಷ ಕೊಟ್ಟಿದ್ದೀನಿ ರಿಪೇರಿಗೆ, ಬರೀ ರಿಪೇರಿಗೆ ಏನೂ ಸಿಕ್ಕಿಲ್ಲ. ಮೊದಲು ಲಾಸ್ಟ್ ಇಯರ್ ಏನಾಗಿತ್ತು, ಒಂದು ಕಾರು ಅದೇ ಥರ ಆಗಿತ್ತು, ಅದು ಮುಳುಗೇ ಹೋಯ್ತು. ಅದನ್ನು ನಾನು ನಮ್ಮ ಇಲ್ಲಿನವ್ರಿಗೆ ಒಬ್ರಿಗೆ ಕೊಟ್ಬಿಟ್ಟೆ. ಬರೀ ನೀವು ನಂಬ್ತೀರೋ ಬಿಡ್ತೀರೋ, 70,000, 70ರಿಂದ 75,000 ರೂಪಾಯಿ ಕೊಟ್ಬಿಟ್ಟೆ ನಾನು.
ಎಷ್ಟು ಲಕ್ಷ ಮೌಲ್ಯದ ಕಾರು ಸರ್?
ಸುಮಾರು 6 ಲಕ್ಷ ಕಾರ್ದು ಅವ್ರಿಗೆ ಕೊಟ್ಬಿಟ್ಟೆ ನಾನು. ಯಾಕೆಂದರೆ ಅದೇನು ಮಾಡೋಕ್ಕೆ ಬರಲಿಲ್ಲ, ಅವರಾದ್ರು ಬೇರೆ ಯೂಸ್ ಮಾಡ್ಕೊಳ್ಳಿ ಅದು ಇದು ಅಂತ. ಯಾಕೆಂದರೆ ಇನ್ಶೂರೆನ್ಸ್ ಕ್ಲೈಮ್ ಮಾಡೋಕ್ಕಾಗಲಿಲ್ಲ. ಅದು ಕೊಟ್ಬಿಟ್ಟು ಹೊಸದು ತೊಗೊಂಡೆ, ಹೊಸದು ಕೂಡ ಅದೇ ಹಣೆ ಬರ ಆಗೋಯ್ತು, ನೀರಲ್ಲಿ ಮತ್ತೆ ಮುಳುಗೋಗ್ಬಿಡ್ತು. ಸೊ ಅದು ರಿಪೇರಿಗೆ 1.5 ಲಕ್ಷ, 2 ಲಕ್ಷ ಈ ಥರ ಸುಮಾರು ನಮ್ಮ ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಸುಮಾರು ನೀವು 281, ಹೆಚ್ಚು ಕಮ್ಮಿ 300-350 ಕಾರ್ಗಳು ಹೋಗಿವೆ. ಸುಮಾರು ಹೆಚ್ಚು ಕಮ್ಮಿ ಎಲ್ಲ ಮಾರಾಕ್ಬಿಟ್ಟಿದ್ದಾರೆ. ಯಾಕೆಂದರೆ ಅದು ರಿಪೇರಿ ಮಾಡಿಸೋಷ್ಟು ದುಡ್ಡು ನಮ್ಗೆ ಇನ್ಶೂರೆನ್ಸು ಬರಲ್ಲ. ಸೊ ಹಾಗಾಗಿ ಅದು ಪ್ರಾಬ್ಲಮ್ ನಮಗೆ. ಅದೇ ಅಲ್ಲ, ಈವನ್ ಟೂ ವೀಲರ್ಸ್ ಕೂಡ, ಕಾರೆಲ್ಲ ಟೂ ವೀಲರ್ಸ್ ಕೂಡ ಪ್ರಾಬ್ಲಮ್ಮು. ನೀವು ನೋಡಿರ್ಬೋದಾ, ಇದ್ರ ಮೇಲೆ ಇಟ್ಟಿದ್ವಿ ಟೂ ವೀಲರ್ಸ್ ಕೂಡ, ಅದು ಕೂಡ ಯಾರೂ ತೊಗೊಂಡೋಗಲ್ಲ, ಆ ಥರ ಪರಿಸ್ಥಿತಿ.
ನಮಗೆ ನಮ್ಗೆ ಇನ್ನೂ ಏನೋ ಇನ್ನು ಇಂಪಾರ್ಟೆಂಟ್ ಏನು ಹೇಳ್ಬೇಕಂದ್ರೆ, ನಮ್ಗೆ ತುಂಬ ಮೋಸ ಮಾಡವ್ರೆ ಇನ್ಸೂರೆನ್ಸ್ ಕಂಪ್ನಿಯವ್ರು ಸರ್.
ಹ್ಞೂ
ತುಂಬ ಮೋಸ ಇನ್ಸೂರೆನ್ಸ್ ಕಂಪ್ನಿಯವ್ರು ಫಸ್ಟು, ಸೆಕೆಂಡ್ ಬಂದು ನಮ್ಮ ಶೋರೂಮ್ಗಳವರು.
ಹೌದು, ಅವ್ರು ಹೇಳಿದ್ದೆ ರೇಟ್.
ಅದೇ ಸರ್, ಈ ಒಂದು ಟೈಮ್ನಲ್ಲಿ ಶೋರೂಮ್ನವರು ಒಂದು ಮಾಫಿನ ಶುರು ಮಾಡಿಬಿಡ್ತಾರೆ.
ಹೌದು, ಡೆಫಿನೆಟ್ ಡೆಫಿನೆಟ್.
ಹೌದು ಸರ್, 100%. ಅವನ ಹತ್ರ ನಿಲ್ಸ್ಕೊಬೇಕಾದ್ರೆ 2000 ರೂಪಾಯಿ ದಿವಸಕ್ಕೆ, 500 ರೂಪಾಯಿ ದಿವಸಕ್ಕೆ. ಆಮೇಲೆ ಟೋಯಿಂಗ್ ಚಾರ್ಜ್ 2000 ರೂಪಾಯಿ. ಆ 2000 ರೂಪಾಯಿ ಅವ್ರ ಕಮಿಷನ್ನು. ಇನ್ನು 3000 ರೂಪಾಯಿ ಇವ್ನು ಟೋಯಿಂಗ್ ಅವನದು. 5000 ರೂಪಾಯಿ, 2000 ರೂಪಾಯಿ ಶೋರೂಮ್ ಅವ್ನ್ಗೆ, 3000 ರೂಪಾಯಿ ಇವನ್ಗೆ, 5000 ರೂಪಾಯಿ ಆಯಿತು. ಇದಲ್ಲದೆ ಭಾರಿ ಮೋಸ ಆಯಿತು ಬಿಡಿ ಸರ್ ನಮಗೆ.
ಅದು ಈಗೇನಾಗಿದೆ, ಇತ್ತೀಚೆಗೆ ಈ ಎಲೆಕ್ಟ್ರಾನಿಕ್ಸ್ ಕಾರ್ಗಳು ಬರ್ತಾಯಿವೆ, ಎಲ್ಲ ಎಲೆಕ್ಟ್ರಾನಿಕ್ಸ್ ಡಿಜಿಟಲ್ಲು. ಅದು ಒಂದ್ಸಲ ನೀರಿಗೆ ಮುಳುಗ್ಬಿಟ್ರೆ ಮುಳುಗೋಯ್ತು, ಆಯಿತಾ? ಬರೀ ಎಲ್ಲ ಎಲೆಕ್ಟ್ರಾನಿಕ್ಸ್ದೇ. ಅದು ಅಲ್ಲಿಂದ ತರಿಸ್ಬೇಕು, ಇಲ್ಲಿಂದ ತರಿಸ್ಬೇಕು, ಅದು ಇದು ಭಾಳ ಕಷ್ಟ ನಮಗೆ. ಅದು ಆಟೋಮೆಟಿಕ್ ಕಾರ್ಗಳು ಆ ವ್ಯಾಲ್ಯೂನೇ ಸುಮಾರು ನಮಗೆ ಹೆಚ್ಚು ಕಮ್ಮಿ 1-1.5 ಲಕ್ಷ ಬಂದ್ಬಿಡುತ್ತೆ. ಭಾಳ ತೊಂದರೆ ನಮಗೆ.
ಇವಿಷ್ಟು ಕಾರ್ ಮಾಲೀಕರ ಅಸಹಾಯಕತೆಯ ಮಾತು. ಯಾಕಂದರೆ ಈ ಪ್ರಾಕೃತಿಕ ವಿಕೋಪದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಇನ್ಸೂರೆನ್ಸ್ ಕೂಡ ಕ್ಲೈಮ್ ಆಗಲ್ಲ, ಇವರಿಗೆ ಏನು ಮಾಡೋಕ್ಕೂ ಕೂಡ ಆಗಲ್ಲ. ಒಂದು ಕಡೆ EMI ಕಟ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಕಾರು ಮುಳುಗಡೆ ಆಗುತ್ತೆ. ಕೇವಲ ಒಂದೆರಡು ತಿಂಗಳಿಗೆ ಆಫ್ ರೇಟಿಗೆ ಮಾರಾಟ ಮಾಡುವುದರಿಂದ ಕಾರು ಮಾಲೀಕರಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಕ್ಯಾಮರಾ ಪರ್ಸನ್ ಮಧು ಜೊತೆ ಸತ್ತ, NewsFirst Bengaluru.